ಗೆಳೆಯರೇ, ನಾವು ಇವತ್ತು ಗೂಗಲ್ ಫೋಟೋಸ್ ಆ್ಯಪ್ನಲ್ಲಿ ಯಾವ ರೀತಿ ಬ್ಯಾಕಪ್ನ, ಆಟೋಮೆಟಿಕ್ ಬ್ಯಾಕಪ್ನ ಆನ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಆಟೋಮೆಟಿಕ್ ಬ್ಯಾಕಪ್ ಆನ್ ಮಾಡೋದ್ರಿಂದ ನಮ್ಮ ಒಂದು ಫೋಟೋಸ್ಗಳಲ್ಲಿ ಸೇವ್ ಆಗುತ್ತೆ. ನಮ್ಮ ಒಂದು ಜಿಮೇಲ್ ಅಕೌಂಟಲ್ಲಿ ನಾವು ಬೇರೆ ಫೋನಲ್ಲಿ ಕೂಡ ಅದನ್ನು ಲಾಗಿನ್ ಮಾಡಿ ಆಕ್ಸೆಸ್ ಮಾಡಬಹುದು. ಅದನ್ನು ನಾವು ಆಟೋಮೆಟಿಕ್ ಬ್ಯಾಕಪ್ನ ಆನ್ ಮಾಡಬೇಕು ಅಂದರೆ ಗೂಗಲ್ ಬ್ಯಾಕಪ್ ಇದು ಫೋಟೋಸ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬ್ಯಾಕಪ್ ಅಂತ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಕೆಳಗಡೆ ಇಲ್ಲಿದೆ ನೋಡಿ, ಬ್ಯಾಕಪ್ is of ಅಂತ. ಇಲ್ಲಿ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಬ್ಯಾಕಪ್ ಆನ್ ಇದ್ರೆ ಆಲ್ರೆಡಿ ಇಲ್ಲಿ ಆನ್ ಅಂತ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಅದನ್ನು ಆನ್ ಮಾಡ್ಕೋಬೋದು. ಟರ್ನ್ ಆನ್ ಬ್ಯಾಕಪ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಟರ್ನ್ ಆನ್ ಬ್ಯಾಕಪ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡೋದ್ರಿಂದ ನಿಮ್ಮ ಬ್ಯಾಕಪ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆದ ನಂತರದಲ್ಲಿ ನೀವು ಇದನ್ನು ಕೇವಲ ವೈಫೈ ಮೂಲಕ ಮಾತ್ರ ಬ್ಯಾಕಪ್ ಆನ್ ಆಗಿರುತ್ತೆ. ಇದನ್ನು ಮೊಬೈಲ್ ಡೇಟಾ ಮೂಲಕ ಬೇಕಾದರೆ ಆನ್ ಮಾಡ್ಕೋಬೋದು. ಟರ್ನ್ ಆನ್ ಮೊಬೈಲ್ ಡೇಟಾ ಅಂತ ಆಪ್ಷನ್ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಟರ್ನ್ ಆನ್ ಮೊಬೈಲ್ ಡೇಟಾ ಅಂತ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಮೊಬೈಲ್ ಡೇಟಾ ಅಂದರೆ ನಿಮ್ಮ ಒಂದು ಏನು ಮೊಬೈಲ್ ಡೇಟಾ ನಿಮ್ಮ ಸಿಮ್ ಕಾರ್ಡ್ನಲ್ಲಿ ಇರುತ್ತೆ, ಅದರ ಮೂಲಕನೂ ಕೂಡ ನೀವು ಫೋಟೋಸ್ ಅಥವಾ ವೀಡಿಯೋಸ್ಗಳನ್ನ ಬ್ಯಾಕಪ್ ಮಾಡಬಹುದು. ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕಪ್ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಈ ಇಮೇಲ್ ಐಡಿ ಕೂಡ ತೋರಿಸ್ತಾ ಇದೆ. ಈ ಬಟನ್ ಆನ್ ಇದ್ದರೆ ಇಲ್ಲಿ ಬ್ಯಾಕಪ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಯೂಸ್ ಯೂಸ್ ಡೇಟಾ ಅಂತ ಇಲ್ಲೂ ಕೂಡ ಆಪ್ಷನ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನಿಮ್ಮ ಒಂದು ಫೋನಲ್ಲಿ ಇರುವಂಥ ಎಲ್ಲ ಫೋಟೋಸ್ಗಳನ್ನ ಆಟೋಮೆಟಿಕ್ಕಾಗಿ ಗೂಗಲ್ನ ಒಂದು ಗೂಗಲ್ ಒಂದು ಫೋಟೋಸ್ ಆ್ಯಪ್ಗೆ ಬ್ಯಾಕಪ್ ಆಗುವ ಹಾಗೆ ನೀವು ಮಾಡ್ಕೋಬಹುದು.